ಆ ರಾತ್ರಿಯಲ್ಲಿ ಬೆಳಕು ಹರಿಯುವವರೆಗೂ ಹರಿಧ್ವನಿಯಿಂದ ವೀರಭೂಮಿಯು ಪರಿಪೂರ್ಣವಾಗಿ ತುಂಬಿಹೋಯಿತು. ಸಂತಾನರು ಗುಂಪು ಗುಂಪಾಗಿ ಎಲ್ಲೆಲ್ಲಿಯೂ ಉಚ್ಚ ಸ್ವರದಿಂದ ಕೆಲವರು ವಂದೇ ಮಾತರಂ, ಕೆಲವರು ಜಗದೀಶ ಹರೇ ಹಾಡಿಕೊಂಡು ತಿರುಗುತ್ತಲಿದ್ದರು. ಕೆಲವು ಮಂದಿ ಶತ್ರುಸೇನೆಯಲ್ಲಿ ಬಿದ್ದಿದ್ದ ಅಸ್ತ್ರಗಳನ್ನು, ಕೆಲವರು ವಸ್ತ್ರಗಳನ್ನು ಅಪಹರಣೆ ಮಾಡಲಾರಂಭಿಸಿದರು. ಕೆಲವರು ಮೃತ ದೇಹದ ಮುಖದಲ್ಲಿ ಪದಾಘಾತವನ್ನು ಮಾಡುತ್ತಾ, ಕೆಲವರು ಗ್ರಾಮಾಭಿಮುಖವಾಗಿಯೂ ಕೆಲವರು ನಗರಾಭಿಮುಖವಾಗಿಯೂ ಹೊರಟರು. ಸಿಕ್ಕಿದ ಪ್ರಯಾಣಿಕರನ್ನು ಅಥವಾ ಗೃಹಸ್ಥರನ್ನು ಹಿಡಿದುಕೊಂಡು ವಂದೇ ಮಾತರಂ ಹೇಳು, ಇಲ್ಲದಿದ್ದರೆ ಪ್ರಾಣದಿಂದ ಬಿಡುವುದಿಲ್ಲವೆಂದು ಪೀಡಿಸುವುದಕ್ಕೆ ಆರಂಭವಾಯಿತು. ಕೆಲವರು ಜಿನಸಿ ಅಂಗಡಿಗಳನ್ನು ಲೂಟಿ ಮಾಡುವುದು, ಕೆಲವರು ಗೌಳಿಗರ ಮನೆ ಹೊಕ್ಕು ಮಡಿಕೆಗಳನ್ನು ಒಡೆದು ಹಾಲು ಮೊಸರು ಕುಡಿಯುವುದು, ಕೆಲವರು ನಾವು ವ್ರಜಗೋಪಾಲರು ಬಂದಿದ್ದೇವೆ ಗೋಪಿಗಳಲ್ಲೆಂದು ಕೇಳುವುದು, ಹೀಗೆಲ್ಲ ನಾನಾ ಪ್ರಕಾರ ನಡೆಯಿತು. ಆ ಒಂದು ರಾತ್ರಿಯಲ್ಲಿ ಗ್ರಾಮ ಗ್ರಾಮದಲ್ಲಿಯೂ ನಗರ ನಗರದಲ್ಲಿಯೂ ಮಹಾ ಕೋಲಾಹಲ ಉಂಟಾಯಿತು. ಎಲ್ಲರೂ ಮುಸಲ್ಮಾನರು ಸೋತು ಹೋದರು, ಹಿಂದೂಗಳಿಗೆ ರಾಜ್ಯವಾಯಿತು. ಎಲ್ಲರೂ ಹರಿಹರಿ ಎಂದು ಹೇಳಿರೆಂದು ಕೂಗುತ್ತಲಿದ್ದರು. ಹಳ್ಳಿಯವರು ಮುಸಲ್ಮಾನರು ಕಣ್ಣಿಗೆ ಬಿದ್ದರೆ ಹೊಡೆದು ಓಡಿಸುವರು. ಕೆಲವರು ಗುಂಪು ಗುಂಪಾಗಿ ಹೋಗಿ ಮುಸಲ್ಮಾನರ ಮನೆಗೆ ಬೆಂಕಿಯನ್ನು ಹಾಕಿ ಇದ್ದದ್ದೆಲ್ಲ ದೋಚಿಕೊಂಡು ಹೋಗುತ್ತಿದ್ದರು. ಅನೇಕ ಯವನರು ಹತರಾದರು. ಅನೇಕ ಮುಸಲ್ಮಾನರು ದಾಡಿಗಳನ್ನು ತೆಗೆದುಹಾಕಿ ಮೈಗೆ ಮಣ್ಣು ಬಳಿದುಕೊಂಡು ಹರಿನಾಮವನ್ನು ಹೇಳುವುದಕ್ಕೆ ತೊಡಗಿದರು. ಕೇಳಿದರೆ ನಾನು ಹಂಡೂ ಹಿಂದೂ ಎಂದು ಹೇಳುವರು. ಗುಂಪು ಗುಂಪಾಗಿ ಭಯಪಟ್ಟ ಮುಸಲ್ಮಾನರು ನಗರಾಭಿಮುಖವಾಗಿ ಓಡಿದರು. ಎಲ್ಲಿ ಮಹಾರಾಜ ವೀರಭೂಮ್ಯಾಧಿಪತಿ ಅಸದುಲ್ ಜಮಾನ್ ಬಹದ್ದೂರನು ರಾಜಸಿಂಹಾಸನದಲ್ಲಿ ಕುಳಿತಿದ್ದನೋ ಅಲ್ಲಿಗೆ ಈ ದಾರುಣವಾದ ರಾಜ್ಯ ಧ್ವಂಸ ಸೂಚಕವಾದ ವಾರ್ತೆಯು ತಲುಪಿತು. ಆಗ ವ್ಯಾಕುಲಚಿತ್ತರಾಗಿ ರಾಜಪುರುಷರು ನಾಲ್ಕು ದಿಕ್ಕುಗಳಿಗೂ ಹೊರಟರು. ರಾಜನ ಉಳಿದ ಸಿಪಾಯಿಗಳು ವಸ್ತ್ರಧಾರಿಗಳಾಗಿ ಶಸ್ತ್ರಪಾಣಿಗಳಾಗಿ ನಗರ ರಕ್ಷಣಾರ್ಥವಾಗಿ ಸಾಲು ಕಟ್ಟಿ ನಿಂತರು. ರಾಜನಗರದ ಕೋಟೆಯಲ್ಲಿ ಅಲ್ಲಲ್ಲಿ ಶಸ್ತ್ರಪಾಣಿಗಳಾದ ರಕ್ಷಕರು ನಿಯಮಿಸಲ್ಪಟ್ಟರು. ರಾಜಧಾನಿಯಲ್ಲಿ ಸಮಸ್ತ ಜನರು ಸಮಸ್ತ ರಾತ್ರಿಯಲ್ಲಿ ಜಾಗರಣೆ ಮಾಡುತ್ತಾ ಏನಾಗುತ್ತದೋ ಎಂದು ಚಿಂತಿಸಿಕೊಳ್ಳುತ್ತಿದ್ದರು. ಹಿಂದೂಗಳೆಲ್ಲರೂ ಬರಲಿ, ಸನ್ಯಾಸಿಗಳು ಬರಲಿ, ತಾಯಿ ದುರ್ಗೆ ಹಾಗೆ ಮಾಡಲಿ, ಹಿಂದೂಗಳ ಅದೃಷ್ಟವು ಕುದುರಲಿ ಎಂದು ಹೇಳುತ್ತಿದ್ದರು. ಮುಸಲ್ಮಾನರು ಮಾತ್ರ ಅಲ್ಲಾಹು ಅಕ್ಬರ್, ನಾವು 5 ಹೊತ್ತು ನಮಾಜು ಮಾಡುತ್ತೇವೆ, ಈ ಹಿಂದೂಗಳನ್ನು ಹೊಡೆಯುವುದಕ್ಕಾಗದೆ ಹೋಯಿತು, ದುನಿಯಾ ಎಲ್ಲ ಝೂಟ್, ಪ್ರಪಂಚವೆಲ್ಲ ಸುಳ್ಳು ಎಂದು ಅಳುತ್ತಿದ್ದರು. ಕೆಲವರು ನಗುತ್ತಿದ್ದರು. ಎಲ್ಲರೂ ಬಹು ಗಾಬರಿಯಾಗಿ ರಾತ್ರಿಯನ್ನು ಕಳೆದರು. ಇದೆಲ್ಲ ಕಲ್ಯಾಣಿಯ ಕಿವಿಗೆ ಬಿದ್ದಿತು. ಆಬಾಲ ವೃದ್ಧ ವನಿತೆಯರು ಕೇಳದೇ ಇರಲಿಲ್ಲ. ಕಲ್ಯಾಣಿಯು ಮನಸ್ಸಿನಲ್ಲಿ, ಜಯ ಜಗದೀಶ ಹರೇ, ಇಂದು ಕಾರ್ಯವು ಸಿದ್ಧಿಯಾಯಿತು, ನಾನು ಇಂದು ಸ್ವಾಮಿಯ ದರ್ಶನಾರ್ಥವಾಗಿ ಯಾತ್ರೆಯನ್ನು ಮಾಡುವೆನು, ಹೇ ಮಧುಸೂದನ, ಇಂದು ನನಗೆ ಸಹಾಯ ಮಾಡು ಎಂದಂದುಕೊಂಡಳು.
ಗಭೀರವಾದ ರಾತ್ರಿಯಲ್ಲಿ ಕಲ್ಯಾಣಿಯು ಹಾಸಿಗೆಯನ್ನು ಬಿಟ್ಟೆದ್ದು ಒಬ್ಬಳೇ ಕಿಟಕಿಯ ಬಾಗಿಲು ತೆರೆದು ಅತ್ತಿತ್ತ ನೋಡಿ ಎಲ್ಲಿಯೂ ಯಾರೂ ಕಾಣದೆ ಮೆಲ್ಲ ಮೆಲ್ಲನೆ ನಿಶ್ಶಬ್ದವಾಗಿ ಇಳಿದು ಗೌರೀದೇವಿಯ ಪುರಿಯನ್ನು ಬಿಟ್ಟು ರಾಜಬೀದಿಗೆ ಹೊರಟಳು. ಮನಸ್ಸಿನಲ್ಲಿ ಇಷ್ಟದೇವತೆಯನ್ನು ಸ್ಮರಣೆ ಮಾಡಿಕೊಂಡು, ನೋಡಿಕೋ ದೇವರೇ, ಇಂದು ಅವರನ್ನು ಪದಚಿಹ್ನದಲ್ಲಿ ನೋಡಬೇಕು ಎಂದಂದುಕೊಂಡಳು. ಕಲ್ಯಾಣಿಯು ನಗರ ಘಾಟಿಯ ಹತ್ತಿರ ಬಂದು ನಿಂತಳು. ಪಹರೆಯವನು ನೋಡಿ, ಯಾರದು ಹೋಗುವವರು ಎಂದನು. ಕಲ್ಯಾಣಿಯು ಭೀತಿಗೊಂಡ ಸ್ವರದಿಂದ, ನಾನು ಹೆಂಗಸು ಎಂದಳು. ಪಹರೆಯವನು, ಹೋಗುವುದಕ್ಕೆ ಯಾರಿಗೂ ಹುಕುಂ ಇಲ್ಲವೆಂದನು. ಸಮಾಚಾರವು ದಫೇದಾರನ ಕಿವಿಗೆ ಬಿದ್ದಿತು. ದಫೇದಾರನು ಹೊರಗೆ ಹೋಗುವುದಕ್ಕೆ ನಿಷೇಧವಿಲ್ಲ, ಒಳಗೆ ಬರುವುದಕ್ಕೆ ಅಪ್ಪಣೆಯಿಲ್ಲವೆಂದನು. ಕೇಳಿ ಪಹರೆಯವನು ಕಲ್ಯಾಣಿಯನ್ನು ಕುರಿತು, ಹೋಗಮ್ಮ, ಹೋಗುವುದಕ್ಕೆ ಅಡ್ಡಿಯಿಲ್ಲ, ಆದರೆ ಈ ದಿನ ರಾತ್ರಿಯಲ್ಲಿ ಬಹಳ ಆಪತ್ತು, ನೀನೇನು ಆಗುತ್ತೀಯೋ ಹೇಳಲಾರೆನು. ನೀನು ಕಳ್ಳರ ಕೈಗೆ ಸಿಕ್ಕಿ ಬೀಳುತ್ತೀ, ಬಿದ್ದು ಸಾಯುವುದೇ ಸರಿ. ನಾನು ಹೇಳುವುದಿಲ್ಲ ಅಮ್ಮ, ಈ ದಿನ ರಾತ್ರಿಯಲ್ಲಿ ಹೊರಗೆ ಹೋಗಬೇಡ, ಇದರ ಮೇಲೆ ನಿನ್ನ ಇಷ್ಟ ಎಂದು ಹೇಳಿದನು. ಆಗ ಕಲ್ಯಾಣಿ, ಅಪ್ಪ, ಭಿಕ್ಷುಕಳು ನಾನು, ನನ್ನಲ್ಲಿ ಒಂದು ಕಾಸು ಇಲ್ಲ, ಕಳ್ಳರು ನನ್ನನ್ನು ಏನು ಮಾಡುವರು? ಆದರೆ ಪಹರೆದವನು ಹೇಳುತ್ತಾನೆ, ಪ್ರಾಯವೂ ಇದೆಯಲ್ಲ ತಾಯಿ, ಪ್ರಪಂಚದಲ್ಲಿ ಪ್ರಾಯವೇ ಸಕಲಾಭರಣ ಸಂಪತ್ತು, ನೋಡಿದರೆ ನಿನ್ನಲ್ಲಿ ಅದು ಮಹದೈಶ್ವರ್ಯವಾಗಿದೆ ಎಂದನು. ಕಲ್ಯಾಣಿಯು ಏನೋ ಅದೊಂದು ವಿಪತ್ತೆಂದು ಅಂದುಕೊಂಡು ಏನೋ ಹೇಳದೆ ಮೆಲ್ಲ ಮೆಲ್ಲನೆ ಆ ಸ್ಥಳದಿಂದ ತಪ್ಪಿಸಿಕೊಂಡು ಹೊರಟು ಹೋದಳು. ಪಹರೆಯವನು ಹೆಂಗಸು ಆ ರಸಿಕತ್ವವನ್ನು ತಿಳಿದುಕೊಳ್ಳಲಾರದೆ ಹೋದಳೆಂದು ಮನಸ್ಸಿನಲ್ಲಿ ದುಃಖಪಟ್ಟು ಒಂದು ದಮ್ ಗಾಂಜಾ ಹೊಡೆದು ಜೋಲಿ ಹೊಡೆಯುತ್ತಾ ಜಂಪೆ ತಾಳದಲ್ಲಿ ಝಣಾಯಿಸಿ ಝಾಂತಕ ಥೈ ಎಂದು ಹಾಡಲು ಆರಂಭಿಸಿದನು. ಕಲ್ಯಾಣಿಯು ಹೊರಟು ಹೋದಳು. ಆ ರಾತ್ರಿ ಮಾರ್ಗದಲ್ಲಿ ಪಥಿಕರು ಕೆಲವರು ಹೊಡಿ ಬಡಿ ಎಂತಲೂ, ಕೆಲವರು ಓಡು ಓಡು ಎಂದು ಕೂಗುತ್ತಲಿದ್ದರು, ಕೆಲವರು ಅಳುತ್ತಿದ್ದರು, ಕೆಲವರು ನಗುತ್ತಿದ್ದರು, ಸಿಕ್ಕಿದವರು ಸಿಕ್ಕಿದವರನ್ನು ಹಿಡಿದುಕೊಂಡು ಹೋಗುತ್ತಿದ್ದರು. ನೋಡಿ ಕಲ್ಯಾಣಿಗೆ ಅತಿ ಕಷ್ಟಕ್ಕೆ ಬಂದಿತು. ಮಾರ್ಗ ಗೊತ್ತಿಲ್ಲ, ಯಾರನ್ನು ಕೇಳಿ ತಿಳಿದುಕೊಳ್ಳುವುದಕ್ಕೂ ಮಾರ್ಗವಿಲ್ಲ. ಎಲ್ಲರೂ ರಣೋನ್ಮುಖರಾಗಿದ್ದರು. ಕೇವಲ ಕತ್ತಲೆಯಲ್ಲಿ ಮರೆಮಾಚಿಕೊಂಡು ಹೋಗಬೇಕು. ಅಲ್ಲಲ್ಲಿ ಔತೌತುಕೊಳ್ಳುತ್ತಾ ಹೋಗುತ್ತಿದ್ದರು. ಕಲ್ಯಾಣಿಯು ಅತಿ ಉದ್ಧತರಾಗಿ ಉನ್ಮತ್ತರಾದ ವಿದ್ರೋಹಿಗಳ ಒಂದು ಗುಂಪಿನವರ ಕೈಗೆ ಸಿಕ್ಕಿಬಿಟ್ಟಳು. ಅವರು ಘೋರವಾದ ಚೀತ್ಕಾರವನ್ನು ಮಾಡುತ್ತಾ ಅವಳನ್ನು ಹಿಡಿದುಕೊಳ್ಳುವುದಕ್ಕೆ ಬಂದರು. ಕಲ್ಯಾಣಿಯು ಊರ್ಧ್ವಶ್ವಾಸದಿಂದ ಓಡಿ ಕಾಡು ಬಿದ್ದಳು. ಅಲ್ಲಿಗೂ ಒಬ್ಬಿಬ್ಬರು ಕಳ್ಳರು ಅವಳ ಬೆನ್ನಟ್ಟಿದರು. ಒಬ್ಬನು ಓಡಿಬಂದು ಅವಳ ಸೆರಗನ್ನು ಹಿಡಿದುಕೊಂಡು, ಎಲೈ ಚೆನ್ನೈದಿಲು ಚೆನ್ನಿಗಳೇ ಎಂದನು.
ಆ ಸಮಯದಲ್ಲಿ ಮತ್ತೊಬ್ಬನು ಅಕಸ್ಮಾತ್ತಾಗಿ ಬಂದು ಆ ಅತ್ಯಾಚಾರಿಯಾದ ಮನುಷ್ಯನನ್ನು ಕಾರಿ ಬೀಳುವ ಹಾಗೆ ಒದ್ದು ಕೆಡಗಿದನು. ಅವನು ಅಹತನಾಗಿ ಸರಿದು ಹೊರಟು ಹೋದನು. ಆ ಒದ್ದವನು ಸನ್ಯಾಸಿ ಕಾವಿಶಾಟಿಯನ್ನುಟ್ಟಿದ್ದನು. ಕೃಷ್ಣಾಜಿನದಿಂದ ಆವೃತ ವಕ್ಷನಾಗಿದ್ದನು. ವಯಸ್ಸು ಇನ್ನೂ ಚಿಕ್ಕದು. ಅವನು ಕಲ್ಯಾಣಿಯನ್ನು ಕುರಿತು, ಭಯಪಡಬೇಡ, ನನ್ನ ಜೊತೆಯಲ್ಲಿ ಬಾ, ಎಲ್ಲಿಗೆ ಹೋಗಬೇಕೆಂದು ಕೇಳಿದನು. ಆಗ ಕಲ್ಯಾಣಿ ಪದಚಿಹ್ನ ಗ್ರಾಮಕ್ಕೆ ಎಂದಳು. ಆಗಂತುಕನು ಚಮಕಿತನಾಗಿ ಆಶ್ಚರ್ಯಪಟ್ಟು, ಅದೇತಕ್ಕೆ ಪದಚಿಹ್ನ ಗ್ರಾಮಕ್ಕೆ ಎಂದು ಕೇಳಿ ಅವನು ಎದುರಿಗೆ ನಿಂತಿದ್ದ ಕಲ್ಯಾಣಿಯ ಭುಜದ ಮೇಲೆ ಕೈಯಿಟ್ಟು ಆ ಕತ್ತಲೆಯಲ್ಲಿ ಮುಖದ ಹತ್ತಿರ ಮುಖವನ್ನಿಟ್ಟುಕೊಂಡು ಗುರುತಿಸಿ ನೋಡಿದನು. ಕಲ್ಯಾಣಿಯು ಇದ್ದಕ್ಕಿದ್ದ ಹಾಗೆ ಪುರುಷ ಸ್ಪರ್ಶದಿಂದ ರೋಮಾಂಚಳಾಗಿ ಭಯಪಟ್ಟು ಆಶ್ಚರ್ಯಾನ್ವಿತಳಾಗಿ ಕತಿಗೊಂಡು ಕಣ್ಣೀರು ತುಂಬಿದವಳಾದಳು. ಓಡಿ ಹೋಗುವುದಕ್ಕೆ ಸಾಧ್ಯವಿಲ್ಲ. ಭಯವಿಹ್ವಲಳಾಗಿ ಗಡಗಡನೆ ನಡುಗಿದಳು. ಆಗಂತುಕನು ನೋಟ ನೋಡಿ ಪೂರೈಸಿ, ಹರೇ ಮುರಾರೇ, ಬಲ್ಲೆನು, ನೀನು ನತದೃಷ್ಟಳಾದ ಕಲ್ಯಾಣಿ ಎಂದನು. ಕಲ್ಯಾಣಿಯು ಭೀತಳಾಗಿ ತಾವು ಯಾರೆಂದು ಕೇಳಿದಳು. ಆ ಆಗಂತುಕ, ನಾನು ನಿನ್ನ ದಾಸಾನುದಾಸ, ಹೇ ಸುಂದರಿ, ನನ್ನ ಮೇಲೆ ಪ್ರಸನ್ನಳಾಗು. ಪಾಪ ಕಲ್ಯಾಣಿಯು ಅತಿವೇಗದಿಂದ ಅಲ್ಲಿಂದ ಸರಿದು ಹೋಗಿ ಗಲಗಲ ಬಾಯಿ ಮಾಡುತ್ತಾ ತರ್ಜನ ಗರ್ಜನವಮ್ಮಾಡಿ, ಈ ಅಪಮಾನ ಮಾಡುವುದಕ್ಕ ನೀನು ನನ್ನನ್ನು ರಕ್ಷಿಸಿಕೊಂಡಿದ್ದು? ನೋಡಿದರೆ ಬ್ರಹ್ಮಚಾರಿಯ ವೇಷ, ಬ್ರಹ್ಮಚಾರಿಗೆ ಇದೇ ಧರ್ಮ. ನಾನಿಂದು ನಿಸ್ಸಹಾಯಳು, ಇಲ್ಲದಿದ್ದರೆ ನಿನ್ನ ಬಾಯಿಗೆ ಮೋರೆ ಗುಕ್ಕೆಯನ್ನು ಹಾಕುತ್ತಿದ್ದೇನೆಂದು ಸಿಡುಕಿದಳು. ಆಗ ಬ್ರಹ್ಮಚಾರಿಯು, ಎಲೈ ವಿಸ್ಮಿತವದನೆ, ನಾನು ಬಹುದಿನಗಳಿಂದ ಈ ನಿನ್ನ ಶ್ರೇಷ್ಠವಾದ ಶರೀರ ಸ್ಪರ್ಶ ಸುಖಕ್ಕಾಗಿ ಹಂಬಲಿಸುತ್ತಿದ್ದೇನೆಂದು ಹೇಳಿ ಬೇಗನೆ ಓಡಿ ಹೋಗಿ ಕಲ್ಯಾಣಿಯನ್ನು ಹಿಡಿದು ಗಾಢಾಲಿಂಗನೆ ಮಾಡಿಕೊಂಡನು. ಆಗ ಕಲ್ಯಾಣಿಯು ಕಿಲಕಿಲ ನಕ್ಕು, ಅಯ್ಯೋ ಕೆಟ್ಟವಳೇ, ಮೊದಲೇ ಹೇಳಬಾರದೆ, ನನಗೂ ಇದೇ ಅವಸ್ಥೆ ಎಂದು ಹೇಳಬಾರದಾಗಿತ್ತೇ ಎಂದಳು. ಆಗ ಶಾಂತಿಯು, ಏನಕ್ಕ ಮಹೇಂದ್ರನನ್ನು ಹುಡುಕಿಕೊಂಡು ಹೋಗುತ್ತೀಯಾ ಎಂದಳು. ಆ ಬ್ರಹ್ಮಚಾರಿ ಸನ್ಯಾಸಿಯ ವೇಷದಲ್ಲಿ ಬಂದವನೇ ನವೀನಾನಂದ ಅಥವಾ ಶಾಂತಿ. ಕಲ್ಯಾಣಿ ಹೇಳುತ್ತಾಳೆ, ನೀನೇನು ಎಲ್ಲರ ಮನಸ್ಸು ಕಂಡವಳೋ? ಶಾಂತಿ ಹೇಳುತ್ತಾಳೆ, ನಾನು ಬ್ರಹ್ಮಚಾರಿ, ಸಂತಾನ ಸೇನೆಗೆಲ್ಲ ಅಧಿನಾಯಕನು, ಘೋರವಾದ ವೀರಪುರುಷ. ನನಗೆ ಯಾವುದು ಗೊತ್ತಿಲ್ಲ, ಎಲ್ಲಾ ಗೊತ್ತು. ಈ ದಿನ ಮಾರ್ಗದಲ್ಲಿ ಸಿಪಾಯಿಗಳ ಅವಾಂತರ, ನೀನು ಪದಚಿಹ್ನಕ್ಕೆ ಹೋಗಲಾರೆ. ಪಾಪ ಕಲ್ಯಾಣಿಯು ಅಳುವುದಕ್ಕೆ ತೊಡಗಿದಳು. ಶಾಂತಿಯು ಕಣ್ಣು ತಿರುಗಿಸುತ್ತಾ, ಭಯವೇನು? ನಾವು ನಮ್ಮ ನಯನ ಬಾಣಗಳಿಂದ ಸಹಸ್ರ ಶತ್ರುಗಳನ್ನಾದರೂ ಹೊಡೆದು ಹಾಕಬಲ್ಲೆವು, ನಡೆ ಪದಚಿಹ್ನಕ್ಕೆ ಹೋಗೋಣ ಎಂದಳು.
ಕಲ್ಯಾಣಿಯು ಇಂತಹ ಬುದ್ಧಿಮತಿಯಾದ ಹೆಂಗಸಿನ ಸಹಾಯದಿಂದ ಸ್ವರ್ಗವೇ ಸಿಕ್ಕಿದವಳ ಹಾಗಾಗಿ, ನಡೆ, ನೀನೆಲ್ಲಿಗಾದರೂ ಕರೆದುಕೊಂಡು ಹೋಗು, ಬರುತ್ತೇನೆ ಎಂದಳು. ಶಾಂತಿಯು ಆಗ ಅವಳನ್ನು ಜೊತೆಯಲ್ಲಿ ಕಾಡು ಹಾದಿಯಲ್ಲಿ ಕರೆದುಕೊಂಡು ಹೋದಳು.